ಅತ್ತೆ, ಓ ಅತ್ತೆ, ಇವನಮ್ಮ ಸೊಸೆ ಬೆಳ್ ಬೆಳಿಗ್ಗೆ ಹಿಂಗೆ ಕುಕ್ಕತ್ತಾ ಇದೆಯಲ್ಲ ಅತ್ತೆ ಅತ್ತೆ ಅಂತ, ಏನಾಯ್ತವ? ಅತ್ತೆ ಅದು ಏನಿಲ್ಲ ಕಣತೆ, ಇವತ್ತು ಮಧ್ಯಾಹ್ನ ಊಟಕ್ಕೆ ಚಿಕನ್ ಸಾಂಬಾರು ಮಾಡೋಣೇನತ್ತೆ? ಚಿಕನ್ ಸಾಂಬಾರಾ? ಅದ್ಯಾಕೆ? ಅಯ್ಯೋ ಅತ್ತೆ, ಅದು ಇವತ್ತು ರಾಖಿ ಹಬ್ಬ ಅಲ್ವೇನತ್ತೆ, ಅದಕ್ಕೆ ಅಣ್ಣ ಮನೆಗೆ ಬರ್ತಾನೆ ಕಣತೆ ರಾಖಿ ಕಟ್ಸ್ಕೊಂಡು ಹೋಗೋಕೆ, ಅದಕ್ಕೆ ಅವನಿಗೆ ಹಂಗೆ ಕಳ್ಸುಮ, ಹಾಂ ಅದಕ್ಕೆ ಒಂಚೂರು ಚಿಕನ್ ಸಾಂಬಾರು ಮುದ್ದೆ ಅನ್ನ ಎಲ್ಲ ಮಾಡುಮ ಅಂತ ಅನ್ಕೊಂಡೆ ಕಣತೆ. ಎಂಥ ಹಬ್ಬನವ? ಏ ರಾಖಿ ಹಬ್ಬ ಕಣತೆ, ಅದೇ ಆ ತಂಗಿದಿರು ರಾಖಿ ಕಟ್ತಾರಲ್ಲ ಅಣ್ಣಂಗೆ, ಆಮೇಲೆ ಅಣ್ಣಂದ್ರು ಏನಾದರೂ ದುಡ್ಡು ಗಿಡ್ಡು ಎಲ್ಲ ಕೊಡ್ತಾರಲ್ಲತೆ, ಅದು ರಾಖಿ ಕಟ್ಟದ? ಅಯ್ಯೋ ಇಂಥವೆಲ್ಲ ನಮ್ಮರಲ್ಲಿ ಇರಲಿಲ್ಲ ಕಣವ, ಎಂಥ ರಾಖಿ ಕಟ್ಟೋದು? ಅತ್ತೆ ರಾಖಿ ಅಂತ ಒಂದು ದಾರ ಬರ್ತದೆ ಕಣತೆ, ಅಂಗಡೀಲಿ ಸಿಗ್ತದೆ, ಅದನ್ಗೆ ಅಣ್ಣಂಗೆ ಒಳ್ಳೇದಾಗ್ಲಿ ಅಂತ ಅದನ್ನ ಕಟ್ಟೋದು ಕಣತೆ, ಅವರು ತಂಗಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ಬಿಟ್ಟು ಹೋಯ್ತಾರೆ ಕಣತೆ. ಓ ಹೌದಾ, ಹಂಗ? ಅಯ್ಯೋ ನಮ್ಮ ಕಾಲದಲ್ಲಿ ಇದೆಲ್ಲ ಇರಲಿಲ್ಲ ಕಣವ, ಅದೇನು ರಾಖಿ ಹಬ್ಬನೋ ಏನೋ. ಈ ಚಿಕನ್ ಮಾಡೋಣ ಅಂತ ಬೇರೆ ಅಂತಿದ್ಯಾ, ಇವತ್ತು ಬೇರೆ ಶನಿವಾರ ಅಲ್ಲವಾ, ಏನು ಮಾಡೋದು? ಓ ನಮ್ಮ ಮನೇಲಿ ಹಂಗೆಲ್ಲ ಶನಿವಾರ ಗಿನ್ವಾರ ಎಲ್ಲ ಮಾಡೋಕ್ಕಿಲ್ಲ ಕಣವ, ನಾವು ಮೊದಲಿಂದನೂ ಹಂಗೆ ಅಭ್ಯಾಸ ಮಾಡ್ಕೊ ಬಂದ್ಬಿಟ್ಟಿವಿ. ಹಾಂ ಶನಿವಾರ ಸೋಮವಾರದೊತ್ತು ಮಾಡೋಕ್ಕಿಲ್ಲ ಕಣವ ಏನವ ಬಾಡ್ಗಿಡು. ಹಂಗಲ್ಲ ಕಣತೆ, ಇದು ಒಂದಿನ ಕಣತೆ, ನೀನು ಯಾವತ್ತಾರು ಕೇಳಿದ್ದೀನೇನತ್ತೆ ನಾನು ಮಾಡಿ ಅಂತ, ಇದು ಒಂದಿನ ತಾನೆಯಾ? ಹಾಂ ಅವ್ನ ಪಾಪ ಬತ್ತಾವನೆ, ಅಪರೂಪಕ್ಕೆ ನಾವು ಬಾಡ್ ಮಾಡ್ದಂಗೆ ಸ್ವೀಟ್ ಕಿಟ್ ಮಾಡಿ ಕಳ್ಸಿದ್ರೆ ಅದೇನು ಚೆನ್ನಾಗಿರ್ತದೆ ಅತ್ತೆ? ಹಾಂ ಪ್ಲೀಸ್ ಕಣತೆ ಇದೊಂದ್ಸತಿ. ಇಲ್ಲ ಇಲ್ಲ ಕಣವ, ಆಗಕ್ಕಿಲ್ಲ, ನೀನು ಏನಾದರೂ ಮಾಡ್ಕೋ, ಆಗಕ್ಕಿಲ್ಲ ಕಣವ. ಅಲ್ಲ ಕಣತೆ, ನಾನು ಯಾವತ್ತಾದ್ರೂ ಏನಾದರೂ ಕೇಳಿವ್ನಾ ನಿಮ್ಮ ಹತ್ರ? ಇಲ್ಲ ತಾನೆಯಾ? ಹಾಂ ಇವತ್ತೇನೋ ನಮ್ಮ ಅಣ್ಣ ಬತ್ತಾವನೆ ಒಂಚೂರು ಬಾಡ್ ಮಾಡೋಣ ಅಂತಂದ್ರೆ ಹಿಂಗೆ ಆಡ್ತಿರಲ್ಲತ್ತೆ ನೀವು. ಹಾಂ ಏ ನೀನು ಏನಾದರೂ ಬೈಕಳವ, ಏನಾದರೂ ಮಾಡ್ಕೋ, ಆದರೆ ಶನಿವಾರ ಮಾತ್ರ ಮಾಡೋಕ್ಕಿಲ್ಲ ನಾನು ಆಟೆಯ. ಆಯಿತು ಬುಡಿಯತ್ತೆ, ನೀವು ಬಾಡ್ ಮಾಡೋಕ್ಕಿಲ್ಲ ಅಂತಂದರೆ ನಾನು ಏನು ಅಡುಗೆ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ, ಇಲ್ಲೇ ಕುತ್ಕೋತೀನಿ ಕಣ್ರತೆ, ಏನಾದರೂ ಮಾಡ್ಕೊಳ್ಳಿ ನೀವು. ಏ ಇದ್ಯಾಕ್ಲೆ ಹಿಂಗಾಡೋದು ಕಲ್ತಿದ್ಯಾ ನೀನು? ಏ ಸುಮ್ಕೋಗಿ ಅಡುಗೆ ಮಾಡೋಗು, ಏನಾದರೂ ಒಂಚೂರ ಸೀಪ್ರು ಗಿಪ್ರು ಮಾಡೋಗು, ಪಾಯಸ ಗೀಸವ. ಓ ಬಾಡೆ ಬೇಕಂತೆ ಉಳ್ಗೆ. ಜಯ, ಲೇ ಜಯ, ಏನಾಯ್ತ್ಲೇ, ಯಾಕೆ ಏನೋ ಕಿರ್ಚಾಡ್ತಾ ಇದ್ರಿ? ಏ ಏನೂ ಇಲ್ಲ ಕಣ್ ಪಾರ್ವತಕ್ಕ, ಸುಮ್ಕೆ ಹಂಗೆ ಮಾತಾಡ್ತಾ ಇದ್ದು ಆಟೆಯ. ಏ ಏನೋ ಇರ್ಬೋದು ಕಣ್ ಜಯ, ಮತ್ತ್ಯಾಕೆ ನಿನ್ ಸೊಸೆ ಆ ಕಡೆಗೆ ತಿರ್ಕೊಂಡು ಕೂತೋಳೆ, ಏನಾಯ್ತು, ಏನಾದರೂ ಬೈದೋ ಹೆಂಗೆ? ಒಳ್ಳೆ ಸಮಯಕ್ಕೆ ಬಂದ್ರಿ ಪಾರ್ವತಮ್ಮ ನೀವು, ಬನ್ನಿ. ಹಾಂ ನಮ್ಮ ಅತ್ತೆಗೆ ಒಂದಿನ ಬಾಡ್ ಮಾಡೋಣ ಅಂತಂದ್ರೆ ಹೆಂಗೆ ಆಡ್ತಾವ್ರೆ ನೋಡಿ, ಅದಕ್ಕೆ ಇಬ್ರು ವಾದ ಮಾಡ್ಕೊಂಡು ಕೂತಿದ್ದು, ನಾನು ಅಡುಗೆ ಮನೆಗೆ ಹೋಗೋದಿಲ್ಲ ಅಂತ ಕೂತಿದ್ದೆ. ಅಯ್ಯೋ ಬಾಡಂತಲ್ಲೇ ಜಯ, ಯಾಕೆ ಹಿಂಗೆ ಅಡಿಯ, ತಗೊಂಬಂದು ಕೊಡೋದಲ್ವೇನೆ, ಏನು ದುಡ್ಡಿಲ್ವೇನ್ಲೇ, ನಾನು ಕೊಡ್ಲಾ? ಏ ಹಂಗಲ್ಲ ಪಾರ್ವತಕ್ಕ, ಇವತ್ತು ಶನಿವಾರ ಅಲ್ವೇನಕ್ಕ, ಅದಕ್ಕೆ ನಾವು ಮಾಡೋಕ್ಕಿಲ್ಲ ಅಂತ ನಿಂಗೂ ಗೊತ್ತು ತಾನೇ, ಶನಿವಾರ ಸೋಮವಾರ, ಅದಕ್ಕೆ ನಾನು ಮಾಡೋಕ್ಕಿಲ್ಲ ಅಂತ ಹೇಳ್ತಾ ಇದೀನಿ ಕಣಕ್ಕ ಆಟೆಯ. ಅಯ್ಯೋ ಸೊಸೆ ಮುದ್ದು, ನಿನ್ಗೆ ಗೊತ್ತಿಲ್ವೇನವ? ಹಾಂ ಶನಿವಾರ ಅವಳು ಮಾಡೋಕ್ಕಿಲ್ಲ ಅಂತ ಗೊತ್ತು ತಾನೆಯ, ಮತ್ತೆ ಯಾಕವ ಕೇಳ್ತಾ ಇದ್ದೀ ಹಿಂಗೆ ಆಟ ಮಾಡ್ಕೊಂಡು? ಏನು ಚಿಕ್ಕ ಹುಡುಗಿನ ನೀನು? ಹಂಗಲ್ಲ ಪಾರ್ವತಮ್ಮ, ಇವತ್ತು ನಮ್ಮ ಅಣ್ಣ ಬರ್ತಾವನೆ, ಅದಕ್ಕೆ ಯಾಕೆ ಹೇಳ್ತೀವಿ ಆಟೆಯ, ಇಲ್ಲ ಅಂದ್ರೆ ನಾನು ಏನಾದರೂ ಕೇಳಿವ್ನಾ? ಹಾಂ ನೀವೇ ಹೇಳಿ, ಯಾವತ್ತಾದ್ರೂ ಏನಾದರೂ ಕೇಳಿವ್ನಾ ನಾನು? ಲೇ ಇವತ್ತು ಅವಳ ಅಣ್ಣ ಬರ್ತಾವನೆ ಅಂತ ಕೇಳ್ತಾವಳೆ ಕಣ್ಲೆ ಆಟೆಯ, ಏ ಮಾಡ್ಬಿಡೆ ತಗಿ. ಹಂಗ್ತಾನೆಯ ನಿಮ್ಮ ಅಣ್ಣ ಯಾಕವ ಇವತ್ತು ಬರ್ತಾವನೆ, ಭಾನುವಾರ ಬರಕ್ಕಿಲ್ವಾ?
ಅಯ್ಯೋ ಅಮ್ಮ, ಇವತ್ತು ರಾಕಿ ಹಬ್ಬ ಅಲ್ವಾ, ಅದಕ್ಕೆ ಯಾ ರಾಖಿ ಕಟ್ಸ್ಕೊಂಡು ಹೋಗಕ್ಕೆ ಅಂತ ಬರ್ತಾವನೆ. ಹಾಂ, ಅವ್ನು ರಾಖಿ ಕಟ್ಸ್ಕೊಂಡು ಹೋಗಕ್ಕೆ ಅಂತ ಬಂದಾಗ ನಾನು ಹಂಗೆ ಕಳ್ಸಿದ್ರೆ ಚಂದಾಗಿರ್ತದ ಹೇಳಿ? ಹಾಂ, ಅವ್ನಿಗೂ ಒಂಚೂರು ಬಾಡ್ಗೀಡ್ ಮಾಡಾಕಿ ಅವ್ನು ಖುಷಿಯಾಗಿ ಹೋದ್ರೆ ನಾನು ಖುಷಿ ಅಲ್ವಾ? ಎಂಥ ಹಬ್ಬ ಅಂದವ? ಏ ರಾಕಿ ಹಬ್ಬ ಪಾರ್ವತಮ್ಮ, ನಿಮಗೆ ಗೊತ್ತಿಲ್ವಾ? ಅದೇ ಅಣ್ಣ ತಂಗೀರ್ ಮಾಡ್ತಾರಲ್ಲ ರಾಕಿ ಹಬ್ಬ ಅಂತ. ಹಾಂ, ತಂಗಿ ರಾಖಿ ಕಟ್ತಾಳೆ ಅಣ್ಣಂಗೆ, ಅಣ್ಣ ಆಶೀರ್ವಾದ ಮಾಡ್ತಾನೆ ದುಡ್ಡು ಕೊಟ್ಟು ಅದು. ಅಯ್ಯೋ, ಅದು ಏನೇನು ಹಬ್ಬಗಳು ಮಾಡ್ಕೊಂಡಿದ್ದೀರೋ ಏನೋ ಕಣವ ನೀವು. ಅದೇನೋ ಈಗ ಮೊನ್ನೆ ಮೊನ್ನೆ ಅದು ಯಾವುದೋ ಫ್ರೆಂಡ್ಶಿಪ್ ಡೇ ಅಂತ ಏನೋ ಮಾಡ್ತು ಕಣವ. ಅಯ್ಯೋ, ನಮ್ಮ ಚಿಕ್ಕ ಐಕ್ಳಿದವಲ್ಲ ಅವಂತುವೆ ಹತ್ತತ್ತು ರೂಪಾಯಿ ಇಸ್ಕೊಂಡೋಗಿ ಇಸ್ಕೊಂಡೋಗಿ ಅದೇನೋ ದಾರ ಕಟ್ಕೊಂಡು ಎಲ್ಲರೂ ಅದನ್ನೇ ಫ್ರೆಂಡ್ಶಿಪ್ ಡೇ ಫ್ರೆಂಡ್ಶಿಪ್ ಡೇ ಅಂತ ಏನೋ ಮಾಡ್ತಾಯಿದ್ರು. ಅಯ್ಯೋ ಪಾರ್ವತಮ್ಮ, ಅದು ಫ್ರೆಂಡ್ಶಿಪ್ ಡೇ ಕಣ್ರಮ್ಮ. ಹಂಗಂದ್ರೆ ಸ್ನೇಹಿತರ ದಿನ ಅಂತ. ಸ್ನೇಹಿತರೆಲ್ಲ ಸೇರ್ಕೊಂಡು ದಾರ ಕಟ್ಕೊಂಡು ಖುಷಿ ಪಡ್ತಾರೆ. ಅಯ್ಯೋ ಹೌದೇನವ, ಇವೆಲ್ಲ ನಮ್ಗೆಲ್ಲಿ ಗೊತ್ತಾಯ್ತತೆ. ಅದೇನು ರಾಖಿ ಹಬ್ಬನೋ ಅದೇನು ಫ್ರೆಂಡ್ಶಿಪ್ ಡೇನೋ ಏನೋ, ನಂಗಂತೂ ಒಂದು ಅರ್ಥ ಆಗಕ್ಕಿಲ್ಲ ಕಣವ. ಹ್ಞೂ ಕಣ್ ಪಾರ್ವತಕ್ಕ, ನಾನು ಅವಾಗ್ಲಿಂದ ಇವಳಿಗೆ ಅದನ್ನೇ ಹೇಳ್ತಾ ಇದೀನಿ. ಅದೇನು ರಾಖಿ ಹಬ್ಬನೋ ಅದೇನೋ ಗೊತ್ತಿಲ್ಲ, ಭಾನುವಾರನಾದ್ರೂ ಮಾಡ್ಕೋಬೋದು ತಾನೇ ಅದನ್ನ? ಹಾಂ, ಶನಿವಾರನೇ ಮಾಡ್ಕೋಬೇಕು ಅನ್ನೋದೇನು? ಅದಲ್ದಲೆಯ ಶನಿವಾರ ನಾವು ಮಾಡಕ್ಕಿಲ್ಲ, ಬಾಡ್ ಬೇರೆಯ. ಹ್ಞೂ, ಯಾವತ್ತಾದ್ರೂ ಮಾಡಿದೀವೇನಕ್ಕ ಹೇಳು? ಅದೇ ಆ ಪಕ್ಷ ಗಿಕ್ಷ ಬಂದರೆ ಶನಿವಾರ ಅವತ್ತೊಂದಿನ ಅಂತ ಅಂದ್ಬಿಟ್ಟು ಮಾಡ್ತೀನಿ ಕಣಕ್ಕ. ಇನ್ನು ಬಿಟ್ರೆ ಇನ್ನು ಯಾವತ್ತೂ ಮಾಡಿಲ್ಲ ಕಣಕ್ಕ ನಾನು ಈ ಜೀವನದಲ್ಲೇ. ಅಂಥದ್ರಾಗೆ ಇವಳು ಇವತ್ತು ಮಾಡೋಣ ಮಾಡೋಣ ಅಂತ ಕೂತವಳೆ ಕಣಕ್ಕ. ಆವಾಗ್ಲಿಂದನೂ ಅಡುಗೆ ಮನೆಗೂ ಹೋಗಿಲ್ಲ ಕಣಕ್ಕ, ಏನು ಬೇಸಕ್ಕೆ. ಹಾಂ, ಏನು ಮಾಡೋಣ ನೀನೇ ಹೇಳು ಒಂಚೂರು. ಅಲ್ಲ ಕಣವ, ನೀನು ಹೊಸಿಯ ಅರ್ಥ ಮಾಡ್ಕೋಬೇಕಲ್ವೇನವ? ಹಾಂ, ಅವಳು ಯಾವತ್ತೂ ಮಾಡಿಲ್ಲ ಕಣವ ಶನಿವಾರ ಸೋಮವಾರ. ಹಾಂ, ಅವಳು ಮದುವೆ ಆಗಿ ಬಂದಟಗಿಂದ ನಾನು ನೋಡ್ತೀವನಲ್ಲ, ಶನಿವಾರ ಮತ್ತು ಸೋಮವಾರ ಮನೇಲಿದ್ರೂ ಅವಳು ಮುಟ್ಟಕ್ಕಿಲ್ಲ ಕಣವ, ಚೆಲ್ಬಿಡ್ತಾಳೆ ಎಲ್ಲದನ್ನೂ. ಹಾಂ, ಅಂಥದ್ರಾಗೆ ನೀನು ಮಾಡು ಅಂತಂದರೆ ಏನು ಮಾಡಲ್ಲವ? ನೀನು ಒಂಚೂರು ಅರ್ಥ ಮಾಡ್ಕೋಬೇಕಲ್ವಾ? ಹಂಗಲ್ಲ ಪಾರ್ವತಮ್ಮ, ನಾನು ಯಾವಾಗಲೂ ಕೇಳಿದ್ನೆ ಇವ್ರಿಗೆ, ಇಲ್ಲ ತಾನೇ ಇದೊಂದೇ ಸತಿ ತಾನೇ ಪಾರ್ವತಮ್ಮ. ಹಾಂ ಹಾಂ, ನಮ್ಮಣ್ಣ ಬಂದು ಬೇಜಾರು ಮಾಡ್ಕೊಂಡು ಹೋಗೋಕಿಲ್ವಾ? ಇದೇನೋ ತಂಗಿ ಮನೆಗೆ ಹೋದ್ರೆ ಹಂಗೆ ಕಳ್ಸಿದ್ರು ಅಂತ ಅನ್ಕೊಳತಿಲ್ವಾ? ಹಾಂ, ಅವ್ನಿಗೇನು ಗೊತ್ತಾಯ್ತದೆ ನಾವು ಶನಿವಾರ ತಿನ್ನಕ್ಕಿಲ್ಲ ಸೋಮವಾರ ತಿನ್ನಕ್ಕಿಲ್ಲ ಅಂದರೆ? ಹಾಂ, ಅವ್ನು ಬೇಜಾರು ಮಾಡ್ಕೊಂಡು ಹೋಗೋಕಿಲ್ವಾ ನೀವೇ ಹೇಳಿ? ಹ್ಞೂ, ಅದು ಸರಿ ಕಣ್ಲೆ, ಏನು ಮಾಡೋದು? ಸೊ ಏನಪ್ಪ ಹಿಂಗಾಗೋಯ್ತಲ್ಲ ಪರಿಸ್ಥಿತಿ. ಹಾಂ, ಈ ಕಡೆ ಮಾಡಂಗೂ ಇಲ್ಲ, ಈ ಕಡೆ ಬುಡಂಗೂ ಇಲ್ಲ, ಹಿಂಗಾಗೋಯ್ತಲ್ಲ, ಏನು ಮಾಡೋದು ಇವಾಗ? ಲೇ ಜಯಕ, ನೀನೇ ಒಂಚೂರು ಅರ್ಥ ಮಾಡ್ಕೊಂಡು ಹೊತ್ತಗಿ ಬುಡಿ ಮಾಡಲಿ ಹೊತ್ತಗಿ. ಹಾಂ, ಪಾಪ ಅವಳಿಗೂ ಬೇಜಾರಾಯ್ತದಲ್ವಾ ಅವ್ರ ಅಣ್ಣ ಹಂಗೆ ಹೊಂಟೋದ್ರೆ. ಹಾಂ, ಈಗ ಒಂದು ಕೆಲಸ ಮಾಡಿ ನೀವು. ಹಾಂ, ನೀವ್ಯಾರು ಮನೆಯವ್ರು ಯಾರು ತಿನ್ಬೇಡಿ ಬೇಕಿದ್ರೆ. ಹಾಂ, ಅವ್ನು ಮಾತ್ರ ಮಾಡಿಟ್ಬಿಟ್ಟು ತಿನ್ಸ್ಬಿಟ್ಟು ಕಳಿಸ್ಬಿಡ್ರಿ. ಅಯ್ಯೋ ಪಾರ್ವತಕ್ಕ, ಹಂಗೆ ಮಾಡೋಕ್ಕಾಯ್ತದ ಪಾರ್ವತಕ್ಕ? ನಮ್ಮನೆ ಅಡುಗೆ ಮನೇಲೇ ತಾನೇ ಬೇಯೋದು. ಹ್ಞೂ ಕಣ್ಲೆ ಗೊತ್ತು, ಅಡುಗೆ ಮನೇಲೇ ಬೇಯೋದು. ಮಾಡಿ ಅವನಿಗೆ ಊಟ ಮಾಡಿಸಿ ಕಳಿಸ್ಬಿಟ್ಟು ಆಮೇಲೆ ಒಂಚೂರು ಮನೆ ಸ್ವಚ್ಛ ಮಾಡ್ಕೊಂಡು ವಾರ ಗೀರ ಮಾಡ್ರಲೆ. ಏ ಆಮೇಕೆ ಜಯಕ, ಇವೆಲ್ಲ ನಾವೇ ಮಾಡ್ಕೊಂಡಿರೋದಲ್ವ ಜಯಕ? ಹಾಂ, ಇವೆಲ್ಲ ಮನುಷ್ಯರ ಆಚರಣೆಗಳೇ ತಾನೇ. ಏನು ದೇವ್ರು ಹೇಳಿತಾ ಸೋಮವಾರ ತಿನ್ಬೇಡಿ, ಭಾನುವಾರ ತಿನ್ಬೇಡಿ, ಸೋಮವಾರ ಮಂಗಳವಾರ ತಿನ್ಬೇಡಿ ಅಂತ? ಹ್ಞೂ, ಇವೆಲ್ಲನೂ ನಾವೇ ಮಾಡ್ಕೊಂಡಿರೋದಲ್ವಾ? ಇರ್ಲಿ ತಗೋ, ಒಂದಿನ ಏನು ಮಾಡೋಕ್ಕಾಗೋದಿಲ್ಲ. ಹಾಂ, ಇವತ್ತೊಂದಿನ ಹೋಗ್ಲಿ ಅಂತ ಪಾಪ ಸೊಸೆಗೋಸ್ಕರ ಈಟು ಮಾಡೋಕ್ಕಾಗಕ್ಕಿಲ್ವಾ ನಿನಗೆ? ಹಾಂ, ಸೊಸೆ ಹಿಂಗೆ ಮೂಲೆಯಲ್ಲಿ ಬೇಜಾರು ಮಾಡ್ಕೊಂಡು ಕೂತಿದ್ರೆ ಮನೆಗೆ ಒಳ್ಳೇದಾಯ್ತದ ನಿನಗೆ ಹೇಳು? ಹಾಂ, ಮನೆಗೆ ದರಿದ್ರ ಬಂದಂಗೆ ತಾನೇ ಸೊಸೆ ಹಿಂಗೆ ಕೂತ್ಕೊಂಡ್ರೆ ಮೂಲೆಯಲ್ಲಿ.
ಆಗ ನಿನ್ನ ದೇವ್ರ ಮೆಚ್ಚನ? ಹಾಂ, ಶನಿವಾರ ಮಾಡೋಕ್ಕಿಲ್ಲ ಸೋಮವಾರ ಮಾಡೋಕ್ಕಿಲ್ಲ ಅಂತ ಅನ್ಕೊಂಡು ಸೊಸೆ ಪಾಪ ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ನಿನ್ನ ದೇವ್ರ ಮೆಚ್ಚನ ಹೇಳು? ಹ್ಞೂ, ನೀನು ಹೇಳೋದು ಸರಿನೇ ಕಣ್ ಪಾರ್ವತಕ್ಕ. ಆ, ಇವೆಲ್ಲ ನಾವೇ ಮಾಡ್ಕೊಂಡಿರೋದು, ಅದು ಸರಿನೇಯಾ? ಏನ್ ಮಾಡೋದು ಗೊತ್ತಾಯ್ತಲ್ವಲ್ಲಕ್ಕ. ಒಂದು ಕೆಲಸ ಮಾಡ್ತೀನಿ ಅತ್ತಗಿ, ನೂರ ಒಂದು ರೂಪಾಯಿ ತಪ್ಕಾಣಿಕೆ ಹಾಕ್ಬಿಡ್ತೀನಿ ಅತ್ತಗಿ. ಹ್ಞೂ ಲೇ ಸೊಸೆ, ಮಾಡ್ಬಿಡು ಅತ್ತಗಿ, ಬಾಡ್ ಮಾಡ್ಬಿಡು. ಹಾಂ, ನಾವೆಲ್ಲ ಏನು ತಿನ್ನೋದು ಬೇಡ ಬಿಡ್ತೀರಾ, ಅವನೊಬ್ಬ ತಿನ್ಕೊಂಡು ಹೋಗ್ಲಿ, ಹಂಗೆ ಇಟ್ಟಿರು ಸಾಂಬಾರ್ನ, ನಾಳೆಗೆ ನಾವು ತಿನ್ಕೊಬಿಡವ ಅಲ್ವಾ? ಹಾಂ, ಬಾಡ್ ಮಾಡ್ಬಿಟ್ಟು ಒಂಚೂರು ನೆಲವೆಲ್ಲ ಒರೆಸ್ಬಿಟ್ಟು ಒಂಚೂರು ಪೂಜೆ ಮಾಡ್ಬಿಡವ ಹಂಗೆ. ಹ್ಞೂ ಸರಿ ಕಣತೆ, ಸದ್ಯ ಇವಾಗಾದರೂ ಒಪ್ಕೊಂಡ್ರಲ್ಲ ಅತ್ತೆ, ಅದೇ ನನಗೆ ಖುಷಿ. Thanks ಕಣತೆ. ಪಾರ್ವತಮ್ಮ, ನೀವು ಬಂದಿಲ್ಲ ಅಂದಿದ್ರೆ ನಮ್ಮ ಮತ್ತೆ ಒಪ್ಕೊತಾನೆ ಇರಲಿಲ್ಲ ಕಣ್ ಪಾರ್ವತಮ್ಮ. ನಾನೇ ನಿಮ್ಮ ಮನೆ ಹತ್ರಕ್ಕೆ ಬರೋಣ ಅಂತ ಅನ್ಕೊಬಿಟ್ಟಿದ್ದೆ. ಇವಾಗ ಯೋಚನೆ ಮಾಡ್ತಾ ಇದ್ದೆ ಏನು ಮಾಡೋದು ಅತ್ತೆನ ಒಪ್ಸಕ್ಕೆ, ಪಾರ್ವತಮ್ಮ ಒಬ್ರ ಕೈಲೇ ಒಪ್ಸಕ್ಕಾಗೋದು, ಹೋಗ್ಬಿಡುಮ ಅಲ್ಲೇ ಹೋಗಿ ಹೇಳುಮ ಅಂತ ಅನ್ಕೊಂಡಿದ್ದೆ. ಆದರೆ ನೀವೆಲ್ಲಿ ನಾನು ಬಂದು ಅತ್ತೆ ಮೇಲೆ ಚಾಡಿ ಹೇಳ್ತಾ ಇದೀನಿ ಅಂತ ಅನ್ಕೊಬಿಡ್ತೀರೋ ಅಂತ ಅಂದ್ಬಿಟ್ಟು ಭಯ ಆಗ್ಬಿಟ್ಟು ಸುಮ್ಮನೆ ಇಲ್ಲೇ ಕೂತಿದ್ದೆ. ಅಷ್ಟರಲ್ಲಿ ನೀವೇ ಆ ದೇವ್ರು ಬಂದಂಗೆ ಬಂದ್ಬಿಟ್ರಿ ಕಣತೆ. ಹ್ಞೂ ಸರಿ ಆಯಿತು, ಹಾಂ ಕೂತಿದ್ದು ಸಾಕು, ಹೋಗವ ಇವಾಗ ಅಡುಗೆ ಮನೆಗೆ ಹೋಗಿ ಅದೇನು ಬಾಡ್ ಮಾಡ್ಬಿಟ್ಟು, ಹಾಂ ನಿಮ್ಮ ಅಣ್ಣ ಬಂದ ತಕ್ಷಣ ಅದೇನೋ ದಾರ ಕಟ್ಟಬೇಕು ರಾಖಿ ಅಂತಂದಲ್ಲ, ಅದನ್ನ ಕಟ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡಿಸಿ ಕಳ್ಸವ ಅವನ್ನ ಖುಷಿಯಾಗಿ. ಹ್ಞೂ ಸರಿ ಕಣ್ ಪಾರ್ವತಮ್ಮ, ಇನ್ನೇನು ಅಣ್ಣ ಬಂದ್ಬಿಡ್ತಾನೆ, ನೀವು ಇಲ್ಲೇ ಇರಿ. ಹಾಂ, ಆಟೊತ್ತಿಗೆ ನಾನು ಅಡುಗೆ ಮನೆಗೆ ಹೋಗ್ಬಿಟ್ಟು ಬಿರಿನೇ ಸಾಂಬಾರು ಮಾಡ್ಬಿಟ್ಟು ಬಂದ್ಬಿಡ್ತೀನಿ, ಬಿರ್ಬುರ್ನೆ ಮಾಡ್ಬಿಡ್ತೀನಿ. ಪಾರ್ವತಮ್ಮ, ನೀವು ಶನಿವಾರ ಬಾಡು ಉಣ್ತೀರಿ ಅಲ್ವಾ? ಹ್ಞೂ ಕಣವ, ನಾವು ಶನಿವಾರ ಸೋಮವಾರ ಅಂತ ಏನು ನೋಡೋಕಿಲ್ಲ ಕಣವ, ಎಲ್ಲ ದಿನನೂ ಉಣ್ತೀವಿ. ಹಂಗಾರೆ ಇರಿ, ಅಣ್ಣನ ಜೊತೆಗೆ ನೀವು ಊಟ ಮಾಡ್ಕೊಂಡು ಹೋಗುರಂತೆ. ಹ್ಞೂ ಸರಿ ಕಣಂತೆ, ಆಯಿತು ಹೋಗವ, ಬಿರ್ನಿಯ ಮಾಡು. ಓ ಯತೀಶ ಬಂದೇನಪ್ಪ? ಓ, ನಿನ್ನ ತಂಗಿ ಅಂತುವೇ ಬೆಳಿಗ್ಗೆಯಿಂದ ನಿಂದಾರಿನೇ ಕಾಯ್ತಾ ಇದ್ಲು ಕಣಪ್ಪ, ಬಾ ಬಾ.
ಹ್ಞೂ ಬಂದೆ ಅಮ್ಮ, ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ನಾವು ಚಂದಾಗಿದ್ದೀವಿ. ನೀನು ಹೆಂಗಿದ್ದೀ? ಮನೇಲಿ ಅಪ್ಪ ಅಮ್ಮ ಎಲ್ಲ ಚಂದಾಗವ್ರಾ?
ಹ್ಞೂ ಕಣಮ್ಮ, ಎಲ್ಲ ಚೆನ್ನಾಗವ್ರೆ. ಪಾರ್ವತಕ್ಕ, ನೀವು ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ?
ಹ್ಞೂ ಕಣಪ್ಪ, ಎಲ್ಲ ಚಂದಾಗಿದ್ದೀವಿ. ಬಾರಪ್ಪ ಕೂತ್ಕ. ಸೊಸೆ ಬಾರವ, ನಿಮ್ಮ ಅಣ್ಣ ಬಂದ, ಅದೇನೋ ಆ ದಾರ ಕಟ್ಬೇಕು ಅಂದಲ್ಲ, ಅದನ್ನು ತಕಬಾ, ಬಿರ್ನಿಯ ಕಟ್ಬಿಡು. ಅಣ್ಣ ಚೆನ್ನಾಗಿದ್ಯಾ ಅಣ್ಣ? ಏ ಅತ್ತೆ, ಅದೇನೋ ದಾರ ಅಲ್ಲ ಕಣತೆ, ಅದು ರಾಖಿ ಅಂತಾರೆ. ಏ ಅದೇನು ಅವಾಗಿಂದನೂ ಅದೇನೋ ದಾರ ಅಂತಿದ್ದೀರಲ್ಲ. ಅಯ್ಯೋ ಹೋಗ್ಲಿ ಬಿಡವ, ಅವಳಿಗೆಲ್ಲಿ ಗೊತ್ತಾಯ್ತದೆ, ನಮ್ಮ ಕಾಲದಲ್ಲಿ ಇದೆಲ್ಲ ಎಲ್ಲಿತ್ತು, ರಾಖಿನೂ ಇಲ್ಲ ಪಾಕಿನೂ ಇಲ್ಲ. ಅಯ್ಯೋ ನಮ್ಮ ಅಣ್ಣಂದಿರು ಬಾಗ್ನ ತಕೊಂಡು ಗೌರಿ ಹಬ್ಬಕ್ಕೆ ಬರೋದು ಒಂದೇ ಆಗಿರ್ತಿತ್ತು ಆಟೆಯ. ಇನ್ನು ಗೌರಿ ಹಬ್ಬಕ್ಕೆ ಬಂದರೆ ಮುಂದಿನ ಗೌರಿ ಹಬ್ಬಕ್ಕೆ ಬರ್ತಾ ಇದ್ದಿದ್ದವರು. ಅತ್ತೆ ಇಲ್ಲೇ ನನ್ನ ಕೈಯಲ್ಲಿ ಇಟ್ಕೊಂಡಿವ್ನಲ್ಲ, ಇದೇ ಕಣತೆ ರಾಖಿ ಅಂದರೆ, ಇದನ್ನೇ ಕಟ್ಟೋದು ನಾನು. ಆಮೇಲೆ ಅಣ್ಣ ಆಶೀರ್ವಾದ ಮಾಡಿ ದುಡ್ಡು ಕೊಡ್ತಾನೆ ಕಣತೆ. ಹೌದಾ, ಸರಿ ಕಣವ, ಆಯಿತು ಕಟ್ಟು. ಅಣ್ಣ ಹ್ಯಾಪಿ ರಕ್ಷಾಬಂಧನ್ ಕಣ. ಹೆಂಗೋ ಬಂದಲ್ಲಣ್ಣ, ನಾನಂತುವೇ ಬೇಜಾರ ಮಾಡ್ಕೊತಾ ಇದ್ದೆ, ಪ್ರತಿ ವರ್ಷ ಕಟ್ತಾ ಇದ್ದೆ, ಈ ವರ್ಷ ಆಯ್ತಾ ಇರಲಿಲ್ಲ ಅಂತ ಬೇಜಾರಾಗೋಗಿತ್ತು ಕಣಣ್ಣ. ನೀನೇ ಬಂದಿದ್ದು ಖುಷಿ ಆಯಿತು ಕಣಣ್ಣ ನನಗೆ. ಲೇ ಹುಡುಗಿ, ಅದೇನೋ ಈ ಗಂಟೆ ರಾಖಿ ರಾಖಿ ಅಂದ್ಬಿಟ್ಟು ಈಗ ರಕ್ಷಾಬಂಧನ ಅಂತಿದೆಯಲ್ಲೇ, ಏನದು? ಅಯ್ಯೋ ಪಾರ್ವತಮ್ಮ, ಅದು ರಾಖಿ ಹಬ್ಬನೇಯ, ರಕ್ಷಾಬಂಧನ ಅಂತನೂ ಅಂತಾರೆ ಕಣಮ್ಮ, ಅದಕ್ಕೆ ಹೇಳ್ದೆ ಆಟೆಯ.
ಹೌದಾ, ಸರಿ ಸರಿ ಕಣಮ್ಮ, ಆಯಿತು. ಕಟ್ಟಿದಾಗಿದ್ರೆ ಹೋಗು, ಅವನಿಗೆ ಉಣ್ಣಕ್ಕಿಡು ಹೋಗು. ಹ್ಞೂ ಸರಿ ಕಣಮ್ಮ, ಆಯಿತು. ಅಣ್ಣ ಬಾರಣ್ಣ, ಕೈಕಾಲು ಮುಖ ತೊಳ್ಕೊ, ಊಟ ಮಾಡುವಂತೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಕಾಲದಲ್ಲಂತೂ ಈ ರಾಖಿ ಹಬ್ಬ ರಕ್ಷಾಬಂಧನ ಅಂತ ಏನಿರಲಿಲ್ಲ. ಹಾಂ, ನಮ್ಮ ಕಾಲದಲ್ಲಿ ಅಣ್ಣಂದಿರು ಬರ್ತಾ ಇದ್ದಿದ್ದೆ ಗೌರಿ ಹಬ್ಬಕ್ಕೆ. ಗೌರಿ ಹಬ್ಬನೇ ಕಾಯುವು ನಾವು, ಅಣ್ಣ ಬರ್ತಾನೆ ಅಂತ ಅಂದ್ಬಿಟ್ಟು. ಈಗ ಇನ್ನು ಏನೇನೋ ಹಬ್ಬಗಳೆಲ್ಲ ಮಾಡ್ಕೋತಾವ್ರೆ. ಕಲಿಯುಗ, ಏನು ಮಾಡೋಕ್ಕಾಗಲ್ಲ. ಎಲ್ಲಾದ್ರಂಗೆ ನಾವೇ ಹೋಯ್ತಾ ಇರಬೇಕು ಆಟೆಯ, ಅಲ್ವಾ? ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಧನ್ಯವಾದಗಳು ವೀಕ್ಷಕರೇ.